ನಮಸ್ಕಾರ ಸ್ನೇಹಿತರೆ, Naa Kanda Bharat YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಕಳಬೇಡ, ಕೊಲಬೇಡ, ಹುಸಿಯ ನುಡಿಯಲು ಬೇಡ, ಮುನಿಯ ಬೇಡ, ಅನ್ಯರಿಗೆ ಅಸಹ್ಯ ಪಡಬೇಡ, ತನ್ನ ಬಣ್ಣಿಸಬೇಡ, ಹಿದುರು ಹೇಳಲೂ ಬೇಡ. ಇದೇ ಅಂತರಂಗ ಶುದ್ಧಿ, ಇದೇ ಬಹಿರಂಗ ಶುದ್ಧಿ, ಇದೇ ನಮ್ಮ ಕೂಡಲ ಸಂಗಮ ದೇವನೊಲಿಸುವ ಪರಿ. ಉಳ್ಳವರು ಶಿವಾಲಯನ್ನು ಮಾಡುವರಯ್ಯ, ನಾನೇನು ಮಾಡಲಯ್ಯ ಬಡವನು, ಎನ್ನ ಕಾಲೇ ಕಂಬ ದೇಹವೇ ದೇಗುಲ, ಸಿರವೇ ಹೊನ್ನ ಕಲಶವಯ್ಯ, ಕೂಡಲ ಸಂಗಮ ದೇವ ಕೇಳಯ್ಯ, ಸ್ಥಾವರಕ್ಕೆ ಉಂಟು ಅಳಿವುಂಟು ಜಂಗಮಕ್ಕಿಲ್ಲ. ದೇವಲೋಕ ಮೃತ್ಯುಲೋಕ ಎಂಬುದು ಬೇರೆ ಕಾಣಿರೋ, ಸತ್ಯ ನುಡಿಯುವುದೇ ದೇವಲೋಕ, ಮಿಥ್ಯ ನುಡಿಯುವುದೇ ಮೃತ್ಯುಲೋಕ. ಆಚಾರವೇ ಸ್ವರ್ಗ, ಅನಾಚಾರವೇ ನರಕ. ಅಯ್ಯ ಎಂದಡೆ ಸ್ವರ್ಗ, ಎಲ್ಲೋ ಎಂದಡೆ ನರಕ. ಹೀಗೆ ಒಂದು ವಚನವನ್ನ ಬಸವಣ್ಣವ್ರು ಹೇಳಿದ್ರೆ ಇನ್ನೂ ಒಂದಷ್ಟು ವಚನಗಳಿದ್ದಾವೆ. ತಂದೆಯು ನೀನೇ, ತಾಯಿಯು ನೀನೇ, ಬಂಧು ನೀನು, ಬಳಗ ನೀನು, ನೀನಲ್ಲದೆ ಮತ್ಯಾರು ಇಲ್ಲಯ್ಯ ಕೂಡಲ ಸಂಗಮ ದೇವ. ವಚನದಲ್ಲಿ ನಾಮಾಮೃತ ತುಂಬಿ, ನಯನದಲ್ಲಿ ನಿಮ್ಮ ಮೂರುತಿ ತುಂಬಿ, ಮನದಲ್ಲಿ ನಿಮ್ಮ ನೆಹ ನೆಹನು ತುಂಬಿ, ಕಿವಿಯಲ್ಲಿ ನಿಮ್ಮ ಕೀರುತಿ ತುಂಬಿ ತುಂಬಿ ಕೂಡಲ ಸಂಗಮ ದೇವ ನಿಮ್ಮ ಚರಣ ಕಮಲದಲ್ಲಿ ಅನು ತುಂಬಿ. ಹೀಗೆ ಹತ್ತು ಹಲವಾರು ಸಾವಿರಾರು ವಚನ ನೀಡಿದಂಥ ಮಹಾನ್ ಸಮಾಜ ಸುಧಾರಕ ಹಾಗೂ ಜಾತಿ ಭೇದ ಇರಬಾರ್ದು, ಕಾಯಕವೇ ಕೈಲಾಸ ಅಂತ ಜಗತ್ತಿಗೆ ಹೇಳಿದಂತ ಕಾಯಕದ ಮೂಲಕವೇ ಎಲ್ಲವನ್ನು ಕೆಲಸ ಮಾಡಬೇಕು ಅಂತ ಹೇಳಿಕೊಟ್ಟಂತ ಜಗಜ್ಯೋತಿ ಬಸವಣ್ಣವರ ಬಗ್ಗೆ ಒಂದಷ್ಟು ವಿಷಯಗಳನ್ನ ಹೇಳ್ಬೇಕಂತ ವಿಚಾರ ಮಾಡಿದ್ದೇನೆ. ಯಾಕಂದ್ರೆ ಅಕ್ಷಯ ತೃತೀಯ ಹಬ್ಬದ ದಿವಸ ಬಸವ ಜಯಂತಿ ಮಾಡೋದು ನಮ್ಮ ಕರ್ನಾಟಕದಲ್ಲಿ ರೂಢಿ ಇದೆ. ಅದನ್ನ ಬಸವಣ್ಣವರ ಬಗ್ಗೆ ಅವರ ಚರಿತ್ರೆಯನ್ನ ಸಂಕ್ಷಿಪ್ತವಾಗಿ ಹೇಳುವಂತ ಪ್ರಯತ್ನ ಮಾಡ್ತಾ ಇದ್ದೀನಿ. ಜಗಜ್ಯೋತಿ ಬಸವಣ್ಣವರು ಹುಟ್ಟಿದ್ದು ಇವತ್ತಿನ ಜಿಲ್ಲೆಯ ಪ್ರಕಾರ ವಿಜಯಪುರ ಜಿಲ್ಲೆಯ ಬಸವನ ಬಾಗೇವಾಡಿ ಎಂಬ ಗ್ರಾಮದಲ್ಲಿ, ಅಂದ್ರೆ ಇವತ್ತು ತಾಲೂಕಾ ಕೇಂದ್ರ ಇದೆ, ಅಲ್ಲಿ ಒಂದು ಅಗ್ರಹಾರದ ಬ್ರಾಹ್ಮಣರ ಸಮಾಜದ ಕುಟುಂಬದಲ್ಲಿ ಬಸವಣ್ಣವರು ಜನಿಸ್ತಾರೆ. ಅವರ ತಂದೆ ಹೆಸರು ಮಾದರಸ, ಅಂದ್ರೆ ಅವ್ರನ್ನ ವಾದಿರಾಜರು ಅಂತ ಕರಿತಿದ್ರು. ತಾಯಿ ಮಾದಲಾಂಬಿಕೆಗಳ ಎಂಬ ದಂಪತಿಗಳಿಗೆ ಬಸವಣ್ಣವರು ಹುಟ್ಟಿರ್ತಾರೆ. ಮಹಾ ಶಿವ ಶಿವಭಕ್ತರಾದ ದಂಪತಿಗಳು ಶಿವನಲ್ಲಿ ಹರಕೆ ಹೊತ್ತು ಒಬ್ಬ ಒಳ್ಳೆಯ ಗಂಡ ಮಗು ಬೇಕು ಅಂತ ಶಿವನನ್ನ ಹರಕೆ ಹೊತ್ತು ಇದು ಮಾಡ್ತಾರೆ. ಒಂದು ದಿನ ಶಿವನ ನಂದಿ ಅಂದ್ರೆ ಹುಟ್ಟಿದ್ದಾಗೆ ಕೆಲವು ದಿನಗಳ ನಂತರ ಬಸವಣ್ಣ ಒಂದು ಮಗು, ಗಂಡು ಮಗು ಹುಟ್ಟುತ್ತೆ. ಎಲ್ಲ ಮಕ್ಕಳು ಹುಟ್ಟಿದ ತಕ್ಷಣ ಅಳಲು ಪ್ರಾರಂಭ ಮಾಡಿದ್ರೆ ಈ ಮಗು ಅಳುವುದಿಲ್ಲ, ನಗುವುದಿಲ್ಲ, ಕಣ್ಣು ಸಹಿತ ತೆಗೆಯುವುದಿಲ್ಲ. ಈ ರೀತಿ ಒಂದು ಮೌನ ಯೋಗ್ಯ ಹಾಗೆ ಈ ಮಗು ಇರುತ್ತೆ. ಇದನ್ನು ನೋಡಿದಂತ ಅವರ ತಾಯಿ ಗಾಬರಿ ಆಗ್ತಾರೆ. ಅದೇ ಸಮಯದಲ್ಲಿ ಮಲಪ್ರಭಾ ನದಿ ಮತ್ತು ಕೃಷ್ಣಾ ನದಿಗೆ ಸೇರುವಂತ ಸ್ಥಳ ಕೂಡ ಒಂದು ಕೂಡಲ ಸಂಗಮ ಅಂತ ಏನು ಪುಣ್ಯಕ್ಷೇತ್ರ ಇದೆ, ಅಲ್ಲಿ ಸಂಗಮನಾಥನ ದೇವಾಲಯದಲ್ಲಿರುವಂತ ಈ ಮಾದರಸರ ಮನೆತನದ ಹಿರಿಯ ಗುರುಗಳು ಸಂಗಮೇಶ್ವರ ದೇವಾಲಯ ಮುಖ್ಯಸ್ಥರಾಗಿದ್ದರು. ಅವರು ಒಂದು ವಿದ್ಯಾಲಯವನ್ನು ನಡೆಸ್ತಿದ್ರು. ಅವರು ತಮ್ಮ ತಪಸ್ಸು ಪಾಂಡಿತ್ಯ ಬಹಳ ಪ್ರಭಾವವಾಗಿದ್ದರು. ತನಗೆ ಹುಟ್ಟಿದ ಕೂಸು ವಿಚಿತ್ರ ಆಗಿರುವುದು ಸಮಾಚಾರ ಮಾದರಸನನ್ನು ಈ ಸಂಗಮೇಶ್ವರ ಗುರುಗಳೇ ತಿಳಿಸಿದರು. ಕೂಡಲೇ ಗುರುಗಳು ಬಾಗೇವಾಡಿಗೆ ಬಂದು ಮಾದಲಂಕೆ ಹಡೆದ ಕೂಸನ್ನ ಸಾಮಾನ್ಯದಲ್ಲ, ಈತನು ಶಿವನ ವಾಹನವಾದ ನಂದೀಶನ ಅವತಾರವೇ, ಋಷಭನ ಅವತಾರವೇ ಇವನು. ಇವನಿಂದ ಜಗತ್ತಿಗೆ ಒಳ್ಳೇದಾಗಲಿದೆ, ಈತನಿಂದ ಜಗತ್ತ ಕಲ್ಯಾಣ ಆಗುತ್ತೆ ಮತ್ತು ಜಗತ್ತಿನಲ್ಲಿ ಈತನನ್ನ ಅಣ್ಣನೆಂದೇ ಕರೆಯುವಂತ ಒಂದು ಸ ಒಂದು ಪರಂಪರೆ ಆಗುತ್ತೆ ಅಂತ ಹೇಳಿ ಈತನಿಂದ ಮಹಾನ್ ಕ್ರಾಂತಿ ಆಗುತ್ತೆ ಅಂತ ಮೊದಲೇ ಗುರುಗಳು ತಿಳಿಸಿ ಆತನಿಗೆ ತಾವು ತಂದಂತ ಸಂಗಮ ಕ್ಷೇತ್ರದಿಂದ ತಂದಂತ ವಿಭೂತಿಯನ್ನು ಹಣೆಗೆ ಹಚ್ಚಿ ಆ ಕೂಸನ್ನು ಕಣ್ಣು ತೆರೆಯುತ್ತೆ. ಗುರುಗಳು ಆ ಕೂಸಿನ ಕೊರಳಿಗೆ ಲಿಂಗವನ್ನು ಕಟ್ಟುತ್ತಾರೆ. ಕೂಸು ನಗತೊಡಗುತ್ತಾರೆ. ಹುಟ್ಟಿದ ಕೂಸಿಗೆ ಈ ರೀತಿ ಲಿಂಗಧಾರಣೆಯನ್ನ ಲಿಂಗ ದೀಕ್ಷೆ ಕೊಟ್ಟಿರುವುದು ಮಾದರಸ ಮತ್ತು ಮಾದಲಾಂಬಿಕೆ ಹೊಸದೆನಿಸುತ್ತದೆ. ಆಗ ಗುರುಗಳು ಹೇಳಿದರು, ಶಿವನ ಕೃಪೆಯಿಂದ ನಂದಿಯು ಈ ರೀತಿ ಮಗುವಾಗಿ ಬೆಳೀತೈತೆ. ಈ ಒಂದು ಈ ರೀತಿ ಬಸವಣ್ಣವರು ಜನಿಸಿದ್ದು ಅವರ ಜನ್ಮ ದಿನಾಂಕವನ್ನು ಸಹಿತ ನಿಗದಿಯಾಗಿ ಸಿಕ್ಕಿದೆ. ಅದು ಸಾವಿರದ ಒಂದೂರ ಮೂವತ್ತೊಂದು, ಅಂದ್ರೆ ಇವತ್ತು ಎರಡ್ ಸಾವಿರದ ಇಪ್ಪತ್ತೈದು, ಇವತ್ತಿನ ಎಂಟುನೂರ ತೊಂಬತ್ನಾಲ್ಕು ವರ್ಷಗಳ ಹಿಂದೆ ಬಸವಣ್ಣವರು ಜನ್ಮಿಸಿದ್ರು. ಆದ್ರೆ ಹಿಂದೂ ಪಂಚಾಂಗದ ಪ್ರಕಾರ ವೈಶಾಖ ಶುದ್ಧ ಅಕ್ಷಯ ತೃತೀಯ ದಿನದಂದು ಬಸವಣ್ಣವರು ಜನಿಸಿದ್ರು ಅಂತ ಹೇಳ್ತಾರೆ. ಆದ್ರೆ ದಿನಾಂಕ ಇಲ್ಲ, ಕೇವಲ ಇಸ್ವಿ ಮಾತ್ರ ಇರೋದು. ಈಗ ನಾವು ಎಂಟ್ನೂರು ವರ್ಷಗಳ ಹಿಂದೆ ಬಸವಣ್ಣ ಅಂತ ಹೇಳೋಗಿಲ್ಲ, ಇನ್ನು ಒಂಬತ್ನೂರು ವರ್ಷ ಅಂತ ಹೇಳ್ಬೇಕು. ಯಾಕಂದ್ರೆ ಎಂಟುನೂರ ತೊಂಬತ್ನಾಲ್ಕು ವರ್ಷಗಳು ಕಳೆದು, ಅದಕ್ಕಾಗಿ ಇನ್ನು ಒಂಬತ್ನೂರು ವರ್ಷಗಳ ಹಿಂದಿನ ಹಳೆ ಬಸವಣ್ಣವರು ಅಂತ ಹೇಳ್ಬೇಕು. ಇನ್ನು ಎಂಟನೇ ಶತಮಾನ ಎಂಟುನೂರು ವರ್ಷಗಳದ್ದೇ ಕೆಲವರು ಹೇಳ್ತಾ ಇದ್ದಾರೆ, ಅದನ್ನ ಬದಲಾಯಿಸ್ಕೊಳ್ಬೇಕು ಅನ್ನೋದು ಸಹಿತ ನಮಗೆ. ಹೀಗೆ ಬಸವಣ್ಣವರು ಈಗ ಬಾಲಕನಾಗಿ ಬೆಳೆದು ಮುಂದೆ ಎಂಟು ವರ್ಷ ಇದ್ದಾಗ ಅವರು ಬ್ರಾಹ್ಮಣ ಸಂಪ್ರದಾಯದ ಪ್ರಕಾರ ಆತನಿಗೆ ಉಪನಯನ ಕಾರ್ಯಕ್ರಮ ಮಾಡ್ಬೇಕಂತ ವಿಚಾರ ಮಾಡ್ತಾರೆ. ಆದ್ರೆ ಬಸವಣ್ಣವರು ಇದನ್ನ ಬೇಡ ಅಂತ ಹೇಳ್ತಾರೆ. ಯಾಕಂದ್ರೆ ನನಗೆ ಈಗಾಗಲೇ ಗುರುಗಳು ಲಿಂಗ ದೀಕ್ಷೆ ಕೊಟ್ಟಿದ್ದಾರೆ, ಅದಕ್ಕಾಗಿ ನಾನು ಈ ರೀತಿ ಮತ್ತೊಂದು ಸಂಸ್ಕಾರಕ್ಕೆ ಹೋಗೋದಿಲ್ಲ, ಈಗ ಕಲಿ ಕೊಟ್ಟಿರುವಂತ ಒಂದು ಸಂಸ್ಕಾರವೇ ಸಾಕು ಅಂತ ಅವರು ಅಲ್ಲಿ ತಮಗೆ ಉಪನಯನ ಮಾಡುವಂತ ಕಾರ್ಯವನ್ನ ಬಿಟ್ಕೊಟ್ಟು ಅವರು ನೇರವಾಗಿ ನಾನು ಗುರುಗಳ ಹತ್ರ ಹೋಗಿ ಜ್ಞಾನಕ್ಕೆ ಹೋಗ್ತೀನಿ ಅಂತ ಹೇಳಿ ಅವರು ಅಲ್ಲಿಂದ ಕೂಡಲ ಸಂಗಮಕ್ಕೆ ಹೋಗ್ತಾರೆ. ಅವರ ಗುರುಗಳ ಹತ್ರ ಹೋಗಿ ಅವರು ವಿದ್ಯಾಭ್ಯಾಸಕ್ಕೆ ಹೋಗ್ತಾರೆ. ನೇರವಾಗಿ ತಂದೆ ತಾಯಿ ಬಿಟ್ಟು ಕೂಡಲ ಸಂಗಮಕ್ಕೆ ಹೋದಂತ ಬಸವಣ್ಣನನ್ನ ಗುರುಗಳು ಬಾ ಬಸವಣ್ಣ ಅಂತ ಕರೆದು, ನಾನು ಇವತ್ತೆಲ್ಲ ನೀನು ಬಂದೇ ಬರ್ತೀಯ ಅಂತ ನನಗೆ ಗೊತ್ತಿತ್ತು, ನಿನ್ನ ನನ್ನ ನಿರೀಕ್ಷೆಯಂತೆ ನೀನು ಬಂದಿದ್ದೀಯ ಬಾ ಅಂತ ಹೇಳಿ ಕರೆದು ಆತನ ಪ್ರೀತಿಯಿಂದ ಆದರಿಸ್ತಾರೆ. ಆತನಿಗೆ ಒಳ್ಳೆ ಶಿಕ್ಷಣವನ್ನು ಕೊಡ್ತಾರೆ, ಒಳ್ಳೆ ವಿದ್ಯಾಭ್ಯಾಸವನ್ನು ಕೊಡ್ತಾರೆ. ಹೀಗೆ ಬೆಳೆದ ಬಂದಾಗ ಬಸವಣ್ಣವರಿಗೆ ಒಂದು ಯಾವುದನ್ನು ಮೇಲು ಕೀಳು ಇದು ಈ ರೀತಿ ಯಾವುದು ಮಾಡಬಾರ್ದು ಮತ್ತೆ ಜಗತ್ತಿಗೆ ಒಳ್ಳೇದೇ ಮಾಡಬೇಕು ಅನ್ನೋದನ್ನ ಗುರುಗಳು ಸಂಗಮೇಶ ಗುರುಗಳು ತಿಳಿಸ್ಕೊಡ್ತಾರೆ. ಅದರಂತೆ ಬಸವಣ್ಣವರು ಪಾಲಿಸ್ತಾ ಹೋಗ್ತಾರೆ. ಬಸವಣ್ಣವರು ಒಂದು ಬುದ್ಧಿಶಕ್ತಿ ಮತ್ತು ಇದನ್ನ ತುಂಬಾ ಚೆನ್ನಾಗಿರುತ್ತೆ. ಇದನ್ನ ಅವರ ನಿತ್ಯ ಕಾಯಕವು ತುಂಬಾ ಚೆನ್ನಾಗಿರುತ್ತಿತ್ತು. ಬೆಳಗ್ಗೆ ಸೂರ್ಯೋದಯಕ್ಕಿಂತ ಮುಂಚೆ ಎದ್ದು ಧ್ಯಾನ ಮಾಡುವುದು, ಉದ್ಯಾನಕ್ಕೆ ಹೂ ಕೊಡುವ, ಉದ್ಯಾನಕ್ಕೆ ನೀರು ಹಾಕುವುದು, ಪೂಜೆಗೆ ಹೂ ತರುವುದು, ನಿತ್ಯ ಕರ್ಮಗಳನ್ನು ಸಬನ್ನು ಅವರು ಮಾಡ್ತಾ ಇದ್ರು. ಹೀಗೆ ಮಾಡ್ತಾ ಮಾಡ್ತಾ ಬೆಳೀತಾ ಬೆಳೀತಾ ಬಸವಣ್ಣವರು ಒಂದು ದೈವಿ ಶಕ್ತಿಯಾಗಿ ಮತ್ತು ಅಗಾಧ ಒಂದು ಜ್ಞಾನ ಭಂಡಾರವಾಗಿ ಬೆಳೀತಾರೆ. ಇವರ ಒಂದು ಆ ಇವರ ವಿದ್ಯೆ, ವಿನಯ, ಭಕ್ತಿ, ಸದಾಚಾರ ಬಸವಣ್ಣರು ಅಚ್ಚುಮೆಚ್ಚು ಎಲ್ಲಾ ಲವಲವಿಕೆಯಿಂದ ನಗುಮುಖದ ಸರಳ ವರ್ತನೆಯನ್ನ ತೋರ್ತಾ ಇದ್ರು. ಇವರ ಒಂದು ಕೀರ್ತಿ ಎಲ್ಲೆಡೆ ಪ್ರಸರುತ್ತೆ. ಆ ಪ್ರಸರಿಸಿದ ನಂತರ ಕೆಲವು ವರ್ಷಗಳ ಹೀಗೆ ಹೋಗುತ್ತೆ. ಎಲ್ಲ ಸಕಲ ಶಾಸ್ತ್ರಾಂಗಗಳನ್ನು ವ್ಯಾಸಂಗ ಮಾಡಿದ ಐತಿಕ ಜೀವನ ಬೇಕಾದಂತೆ ವಿದ್ಯೆಗೂ ಪರಮಾರ್ಥಿಯಾಗಿ ವಿದ್ಯೆಯನ್ನು ಪಡೆದು ದೇಹ ಮನುಷ್ಯನ ಆರೋಗ್ಯವನ್ನು ಬೆಳೆಸಿಕೊಂಡು ಮಾನವನ ಜೀವನವನ್ನೇ ಅರ್ಥವನ್ನೇ ಉದ್ದೇಶವನ್ನು ತನ್ನ ಪಾಲಿನ ಕರ್ತವ್ಯ ಎಂದು ಈ ಕುರಿತು ಪ್ರಶ್ನೆಗಳನ್ನು ಕುರಿತು ಬಸವಣ್ಣರ ಗಂಭೀರವಾಗಿ ಆಲೋಚಿಸಿದರು. ವಿದ್ಯಾಲಯದಲ್ಲಿ ಬಸವಣ್ಣರ ವಿದ್ಯಾಭ್ಯಾಸ ಕೊನೆಗೊಳ್ಳುವ ಸ್ಥಿತಿಗೆ ಬಂದಿತ್ತು. ಬಸವಣ್ಣವರ ಅಸಾಧಾರಣ ವ್ಯಕ್ತಿತ್ವ ಎಂಬ ಸುದ್ದಿಯನ್ನು ದೂರದ ಹರಡಿತ್ತು. ಆ ಪ್ರದೇಶದ ಕಲ್ಯಾಣ ರಾಜ್ಯದ ಮಂತ್ರಿಯಾಗಿರುವಂತ ಬಲದೇವನಿಗೂ ಸಹಿತ ತಿಳಿಯುತ್ತೆ. ಆತ ಬಲದೇವನು ಬಸವಣ್ಣವರಿಗೆ ಸೋದರ ಮಾವನ ಆಗ್ಬೇಕು. ಅದಕ್ಕಾಗಿ ಅವರು ಕಲ್ಯಾಣ ರಾಜ ನಗರದ ಚಾಲುಕ್ಯ ರಾಜಧಾನಿ ವಿಕ್ರಮಾದಿತ್ಯನ ಆಳ್ವಿಕೆಯಲ್ಲಿ ಅದು ಬಹು ಪ್ರಖ್ಯಾತವಾಗಿತ್ತು. ಸಂಪತ್ತು ವಿದ್ಯೆಗಳನ್ನ ನಗ ಆ ನಗರ ಆಗಿತ್ತು. ಬಸವಣ್ಣವರ ಕಾಲ ಕಲಚೂರ ವಂಶದ ಬಿಜ್ಜಳ ಬಿಜ್ಜಳನು ಅರಸನಾಗಿದ್ದನು. ಬಲದೇವ ಅಲ್ಲಿ ಮಂತ್ರಿಯಾಗಿದ್ದನು. ಬಲದೇವನು ಸಂಗಮ ಕ್ಷೇತ್ರಕ್ಕೆ ಬ- ಬಗೆ ಬಗೆ ಹಲವು ಗುರುಗಳ ಬಗ್ಗೆ ಪೂಜ್ಯ ಇದ್ದನು. ಬಸವಣ್ಣನ ಶ್ರಮನ ಕೇಳಿ ಆತನ ಕೂಡಲ ಸಂಗಮದಲ್ಲಿ ಪ್ರಯಾಣ ಕೈಗೊಂಡು ಅಲ್ಲಿ ಬಂದು ಬಸವಣ್ಣನ ಕಂಡು ಸಂತೋಷ ನೋಡಿ ಸಂತೋಷ ಪಡ್ತಾರೆ. ಆದ್ರೆ ಗುರುಗಳಿಗೆ ಆಗ ಬಲದೇವರು ಇಂಥ ಒಳ್ಳೆ ಹುಡುಗ ಎಲ್ಲಿ ಸಿಗುವುದು ಅನ್ನೋ ಕಾರಣಕ್ಕಾಗಿ ತನ್ನ ಸ್ವಂತ ಮಗಳನ್ನ ಇವತ್ತಿನ ಮದುವೆ ಮಾಡಿಕೊಟ್ಟು ಅಳಿಯನಾಗಿ ಮಾಡ್ಕೋಬೇಕು, ನಂತರ ಬಿಜ್ಜಳನ ಆಸ್ಥಾನದಲ್ಲಿ ಒಂದು ಯಾವ್ದಾದ್ರು ಒಂದು ಪದವಿಯನ್ನು ಕೊಡಿಸ್ಬೇಕು ಅಂತ ವಿಚಾರ ಮಾಡ್ಕೊಂಡು ಆತನಿಗೆ ಹೇಳ್ತಾರೆ. ಆದ್ರೆ ತಾನು ಲೌಕಿಕ ಜಗತ್ತಿನಲ್ಲಿ ನಾನು ಬ್ರಹ್ಮಚಾರಿ ಇರಬೇಕು ಅಂತ ಪ್ರಯತ್ನ ಮಾಡ್ತಾ ಇದ್ದೀನಿ ಅಂತ ಬಸವಣ್ಣವ್ರು ಹೇಳಿದ್ರು ಸಹಿತ ಗುರುಗಳ ಮಾತಿಗೆ ಕಟ್ಟಪ್ಪಣೆ ಒಂದು ಮಾತಿಗೆ ಕಟ್ಟು ಬಿದ್ದು ಬಸವಣ್ಣವರು ಆ ಮದುವೆಯನ್ನ ಮಾಡಿಕೊಳ್ಳುತ್ತಾರೆ. ಹೊಸ ಬಲದೇವನ ಮಗಳನ್ನ ಮದುವೆ ಮಾಡಿಕೊಂಡು ಮುಂದೆ ಅವರ ಕ ಕೃಪಾಶೀರ್ವಾದದಿಂದ ಬಸವಣ್ಣವರು ಕಲ್ಯಾಣಕ್ಕೆ ಪ್ರಯಾಣಗೊಂಡು ಹನ್ನೊಂದು ನೂರ ಐವತ್ತೈದನೇ ಇಸ್ವಿಯಲ್ಲಿ ಅವರು ಕಲ್ಯಾಣಕ್ಕೆ ಬರ್ತಾರೆ. ಮಂತ್ರಿ ಬಲದೇವನ ಅಳಿಯನಾದಂತ ಬಸವಣ್ಣವರನ್ನ ಭಂಡಾರದ ಒಂದು ಒಂದು ಜವಾಬ್ದಾರಿಯನ್ನ, ಸಣ್ಣ ಜವಾಬ್ದಾರಿಯನ್ನ ಕೊಡ್ತಾರೆ. ಅಲ್ಲಿ ಅಸ್ತವ್ಯಸ್ತ ಮತ್ತು ಹಣದ ಪೋಲಾಗ್ತಿರೋದನ್ನ ನೋಡಿದಂತ ಬಸವಣ್ಣವರು ಇದನ್ನ ಸರಿಪಡಿಸೋದಕ್ಕೆ ಸಾಕಷ್ಟು ಪ್ರಯತ್ನ ಪ್ರಯತ್ನ ಪಡ್ತಾರೆ. ಆಗ ಇವರ ಒಂದು ಒಳ್ಳೆ ಕಾರ್ಯವನ್ನು ನೋಡಿದಂತ ರಾಜನು ಸಹಿತ ಇವರಿಗೆ ಮತ್ತೆ ದೊಡ್ಡ ಹುದ್ದೆಯನ್ನು ಕೊಡ್ತಾರೆ. ಹೀಗೆ ಅರಮನೆಯಲ್ಲಿ ಒಂದ್ ದಿವಸ ಎಲ್ಲರೂ ಸಭೆಯಲ್ಲಿ ಕೂತಾಗ ಒಂದು ತಾಮ್ರದ ಪತ್ರ ದೊರೆಯುತ್ತೆ. ಆ ತಾಮ್ರದ ಪ್ರಕಾರ ಇದನ್ನು ಯಾರು ಓದ್ಬೇಕು ಅಂತ ಎಲ್ಲರೂ ಪ್ರಯತ್ನ ಮಾಡ್ತಾರೆ. ಆ ತಾಮ್ರದ ಪತ್ರದಲ್ಲಿ ಏನಿದೆ ಅಂತ ಯಾರಿಗೂ ಗೊತ್ತಾಗದೇ ಇದ್ದಾಗ ಎಲ್ಲರೂ ಎಲ್ಲ ರೀತಿ ಪ್ರಯತ್ನ ಪಟ್ರೆ ಕೊನೆಗೆ ಬಸವಣ್ಣವ್ರ ನಂಬರ್ ಬರುತ್ತೆ. ಅವ್ರು ಬಂದು ನೋಡಿದಾಗ ಇದು ಆ ಬೇರೆ ರೀತಿ ಭಾಷೆ ಇದೆ, ಅದಕ್ಕಾಗಿ ಇದನ್ನ ಕನ್ನಡಿ ಮೂಲಕ ಓದಿದ್ರೆ ಮಾತ್ರ ಗೊತ್ತಾಗುತ್ತೆ ಅಂತ ಹೇಳ್ತಾರೆ. ಕನ್ನಡಿ ತರಿಸ್ಕೊಂಡು ಓದ್ತಾರೆ. ರಾಜನ ಸಿಂಹಾಸನ ಕೆಳಗೆ ಒಂದು ಅಪಾರವಾದ ಸಂಪತ್ತಿದೆ ಅಂತ ಗೊತ್ತಾಗುತ್ತೆ. ಅದನ್ನ ಆ ತಾಮ್ರ ಪತ್ರ ಪದಕ ಮೂಲಕ ಇದೆ ಅಂತ ಹೇಳಿದ್ದನ್ನು ಕೇಳಿ ಅದನ್ನ ಸಿಂಹಾಸನ ಸರಿಸಿ ಅದನ್ನ ಶೋಧನೆ ಮಾಡಿದಾಗ ಅಲ್ಲಿ ಅಪಾರವಾದ ಸಂಪತ್ತು ಬರುತ್ತೆ. ಆ ಸಂಪತ್ತನ್ನು ಹೇಗೆ ಬಳಸಬೇಕು ಅನ್ನುವುದನ್ನ ಬಸವಣ್ಣವರಿಗೆ ಹೇಳ್ತಾರೆ. ಅದನ್ನ ಪ್ರಜೆಗಳಿಗೋಸ್ಕರವೇ ಹಿಂದಿನ ಹಿರಿಯರು ಇಟ್ಟಂತ ಆ ಸಂಪತ್ತಿದೆ, ಅದಕ್ಕಾಗಿ ಪ್ರಜೆಗಳಿಗೆ ಕೊಡೋಣ ಅಂತ ಅನ್ನೋ ಕಾರಣಕ್ಕಾಗಿ ಆ ಎಲ್ಲ ಸಂಪತ್ತನ್ನ ನೋಡಿಕೊಳ್ಳೋಕೆ ಪ್ರಮುಖ ಭಂಡಾರಿನಾಗಿ ಬಸವಣ್ಣವರನ್ನ ಬಿಜ್ಜಳ ಮಹಾರಾಜ ನೇಮಿಸ್ತಾರೆ. ಅದನ್ನ ತುಂಬಾ ಚೆನ್ನಾಗಿ ನೋಡ್ಕೊಂಡು ಹೋಗ್ತಾರೆ. ಹೇಗೆ ಕೆಲವು ದಿವಸಗಳ ನಂತರ ಮಂತ್ರಿ ಬಲ ಇವರ ಒಂದು ಒಳ್ಳೆತನ ನೋಡಿ ಬಲದೇವ ಮಂತ್ರಿಯನ್ನ ಮಗಳನ್ನ ಮದುವೆ ಮಾಡ್ಕೊಂಡು ಗಂಗಾಂಬಿಕೆಯನ್ನ ಬಿಜ್ಜ ಮದುವೆ ಮಾಡ್ಕೊಂಡಿರ್ತಾನೆ. ಆದ್ರೆ ಬಿಜ್ಜಳನ ಸಾಕು ತಂಗಿ ನೀಲಾಂಬಿಕೆಯವರೊಂದಿಗೆ ಬಸವಣ್ಣವರ ಮತ್ತೆ ವಿವಾಹ ಆಗುತ್ತೆ. ಹೀಗೆ ಇಬ್ಬರ ಪತ್ನಿಯರು ಸಹಿತ ಬಸವಣ್ಣವರಿದ್ರು. ಅವರ ಹೊಣೆಯನ್ನು ಹೆಚ್ಚಿತ್ತು, ಕಾರ್ಯಕ್ಷೇತ್ರ ಬೆಳೆಯಿತು. ಕಿರಿ ವಯಸ್ಸಿನಲ್ಲಿ ಹಿರಿಯ ಸ್ಥಾನಕ್ಕೆ ದೊರೆತದ್ದು ಆಸ್ಥಾನದ ಕೆಲವರಿಗೆ ಅಸೂಯೆ ಪಡುವಂತ, ಹೊಟ್ಟೆ ಕೆಚ್ಚು ಪಡುವಂತ ಜನನು ಹುಟ್ಟುಕೊಳ್ತಾರೆ. ಅಂದ್ರೆ ಯಾವ್ದಾದ್ರು ಒಂದು ಒಳ್ಳೆ ಕೆಲಸ ಹೊಟ್ಟೆ ಕೆಚ್ಚು ಹೆಚ್ಚು ಪಡೋರು ಸರ್ವೇ ಸಾಮಾನ್ಯ. ಹೀಗೆ ಬಸವಣ್ಣವರು ಒಂದು ಕಾಯಕದ ಮೂಲಕ ಎಲ್ಲವನ್ನು ಕೆಲಸ ಮಾಡ್ತಿರುವಾಗ ಈ ಕಡೆ ತಮ್ಮ ದೇವ ಕಾರ್ಯವನ್ನ ಎಂದು ಬಿಡ್ಲಿಲ್ಲ, ಶಿವಶರಣರನ್ನ ಪೋಷಿಸುವುದು ಬಿಡ್ಲೇ ಇಲ್ಲ. ಅವರ ಸ್ವಂತ ಕಾಯಕದ ಮೂಲಕವೇ ಅನುಭವ ಮಂಟಪವನ್ನ ಕಟ್ತಾರೆ. ಅನುಭವ ಮಂಟಪದಲ್ಲಿ ಸಾಕಷ್ಟು ಜನ ಬರ್ತಾರೆ, ಎಲ್ಲ ಜಾತಿಯರು ಬರ್ತಾರೆ, ಎಲ್ಲ ಸಮಾಜದವರು ಬರ್ತಾರೆ. ಹಾಗೆ ಮೇಲು ಕೀಳು ಅನ್ನೋದು ಯಾವುದೂ ಇಲ್ಲ, ಸ್ತ್ರೀ ಪುರುಷರು ಎಲ್ಲರೂ ಸಮಾನಾಗಿ ಅನುಭವ ಮಂಟಪದಲ್ಲಿ ಇರ್ತಾರೆ. ಈ ಅನುಭವ ಮಂಟಪಕ್ಕೆ ಸಾಕಷ್ಟು ಜನರು ಬಂದು ಇಲ್ಲಿ ಸೇರ್ತಾ ಇರ್ತಾರೆ. ಇವರ ಕೀರ್ತಿ ಬಹಳ ಕಡೆ ಹೋಗುತ್ತೆ. ನಂತರ ಶಿವಶರಣರಿಗೆ ಊಟೋಪಚಾರ ಮತ್ತು ಇವನ್ನೆಲ್ಲ ನೋಡಿಕೊಳ್ಳುವುದು ಬಸವಣ್ಣವರ ಧರ್ಮ ಪತ್ನಿಯರ ಹಾಗೆ ಅವರ ಸಹೋದರಿ ಅಕ್ಕ ನಾಗಲಾಂಬಿಕೆ ಮತ್ತು ಸೋದರಳಿಯ ಚನ್ನಬಸವಣ್ಣ, ಹೀಗೆ ಹಲವು ಕೆಲವರು ಶಿವಶರಣರು ಸೇರಿತೆ ಅನುಭವ ಮಂಟಪದ ವ್ಯವಸ್ಥೆನ ಕೈಗೊಂಡ್ರು. ಅನುಭವ ಮಂಟಪದ ಧಾರ್ಮಿಕ ವಿಚಾರವನ್ನು ನಡೆಯುತ್ತಿರುವುದು, ಎಲ್ಲರಿಗೂ ಊಟೋಪಚಾರ ಮಾಡ್ತಿರೋದು ಅನೇಕ ಖರ್ಚು ಆಗ್ತಿತ್ತು. ಆದ್ರೆ ಬಸವಣ್ಣವರು ಎಲ್ಲರಿಗೂ ಕಾಯಕ ಮಾಡಬೇಕು, ಆದ ಬಂದಂತ ಹಣದಿಂದಲೇ ಈ ಅನುಭವ ಮಂಟಪ ನಡೀಬೇಕು ಅನ್ನೋದನ್ನು ನಿಯಮನ್ನ ಮಾಡಿದ್ರು. ಆದ್ರೆ ಕೆಲವರು ಬಿಜ್ಜಳ ಮಹಾರಾಜನೇ ದೂರು ಕೊಡ್ತಾರೆ, ಈ ನಮ್ಮ ರಾಜ್ಯದ ಕೋಶದಲ್ಲಿರುವಂತಹ ಹಣವನ್ನ ಬಸವಣ್ಣವನ್ನು ಬಸವಣ್ಣವರು ಓದು ತಮ್ಮ ಅನುಭವ ಮಂಟಪಕ್ಕೆ ಖರ್ಚು ಮಾಡ್ತಾ ಇದ್ದಾರೆ ಅಂತ ಹೇಳ್ತಾರೆ. ಆಗ ಬಿಜ್ಜಳ ಮಹಾರಾಜನಿಗೆ ಇದನ್ನ ಕೇಳಿದಾಗ ಅವರು ಬಸವಣ್ಣವ್ರು ಹೇಳ್ತಾರೆ, ತನ್ನಲ್ಲಿರುವಂತ ಲೆಕ್ಕಪತ್ರವನ್ನು ಸರಿಯಾಗಿ ನೋಡಿ ಅಂತ ಎಲ್ಲವನ್ನು ಕೊಡ್ತಾರೆ. ಒಂದು ಬಿಡುಗಾಸು ಸಹಿತ ವ್ಯತ್ಯಾಸ ಇಲ್ಲ, ಎಲ್ಲವೂ ಕಾಗದ ಪತ್ರದಲ್ಲಿರುವಷ್ಟೇ ಹಣ ಇರುತ್ತೆ. ತಾವು ಕಾಯಕದಿಂದಲೇ ಅನುಭವ ಮಂಟಪವನ್ನು ನಡೆಸ್ತಾ ಇರುವುದು ಬ ಬಿಜ್ಜಳ ಮಹಾರಾಜನೇ ತೋರಿಸ್ಕೊಡ್ತಾರೆ. ಇದನ್ನ ನೋಡಿದಂತ ಬಿಜ್ಜಳ ಮಹಾರಾಜನು ತುಂಬಾ ಖುಷಿ ಆಗ್ತಾರೆ. ಬಸವಣ್ಣವ್ರ ಬಗ್ಗೆ ಇಲ್ಲದ ಸಲ್ಲದನ್ನ ದೂರು ಕೊಟ್ಟಂತ ಜನರಿಗೆ ಹೊಟ್ಟೆ ಕಿಚ್ಚು ಪಡುವಂತದ್ದು ಮತ್ತೊಮ್ಮೆ ಆಗುತ್ತೆ. ಮಂತ್ರಿ ಬಲದೇವನ ಮರಣ ನಂತರ ಬಿಜ್ಜಳನು ಬಸವಣ್ಣವರನ್ನ ಮಹಾಮಂತ್ರಿನ ನೇಮಿಸಿಕೊಡ್ತಾನೆ. ಆದ್ರೆ ಅವರು ತುಂಬಾ ಒಳ್ಳೆಯ ಒಂದು ವಿಚಾರದಿಂದ ತತ್ವ ಇದನ್ನ ಬ ರಾಜಾಡಳಿತ ಮಾಡುವುದಲ್ಲದೆ ಈ ಅನುಭವ ಮಂಟಪವನ್ನು ಸಹಿತ ನಡ್ಸ್ಕೊಂಡು ಹೋಗ್ತಿರ್ತಾರೆ. ಹಾಗೆ ಅವರು ದೇವನೊಬ್ಬ ನಾಮ ಹಲವು, ಪರಮಾತ್ಮನಲ್ಲಿ ಭಕ್ತಿ ಇಟ್ಟು ನಿಮಗೆ ಎಲ್ಲವನ್ನೂ ಸಮರ್ಪಿಸಬೇಕು, ದಯವೇ ಧರ್ಮದ ಮೂಲವೇ, ಆ ಸಕಲ ಪ್ರಾಣಿಗಳಲ್ಲಿ ದಯವೇ ವರ್ತಿಸಬೇಕು, ಸಕಲ ಕಲ್ಯಾಣಕ್ಕೆ ಬಾಳಬೇಕೆಂದ ವ್ಯಕ್ತಿ ಸಾಮರ್ಥ್ಯಕ್ಕಾಗಿ ಅಲ್ಲಲ್ಲೇ ಹೇಳ್ತಾರೆ. ಕಾಯಕವೇ ಕೈಲಾಸವನ್ನು ಹೇಳ್ಕೊಡ್ತಾರೆ. ಆದ್ರೆ ಯಾವ ರೀತಿ ಮನುಷ್ಯ ಬದುಕಬೇಕು ಜೀವನದಲ್ಲಿ ಅನ್ನೋದನ್ನ ಎಲ್ಲವನ್ನು ಅಲ್ಲಿ ಅನುಭವ ಮಂಟಪದಲ್ಲಿ ಮೂಲಕ ಕಲಿಸ್ಕೊಡ್ತಾರೆ. ಈ ಅನುಭವ ಮಂಟಪಕ್ಕೆ ಸಾಕಷ್ಟು ಶಿವಶರಣರು ಬರುತ್ತಾರೆ. ಅದರಲ್ಲಿ ವಿಶೇಷವಾಗಿ ಗುರು ಪ್ರಭುದೇವರು ಬರ್ತಾರೆ. ಕರ್ಮಯೋಗಿ ಸಿದ್ದರಾಮ, ಜ್ಞಾನಯೋಗಿ ಚನ್ನಬಸವಣ್ಣ, ವೀರ ವಿರಕ್ತೆ ಅಕ್ಕ ಮಹಾದೇವಿ, ಮಡಿವಾಳ ಮಾಚಯ್ಯ, ನೂಲಿ ಚೆನ್ನಯ್ಯ, ತುರುಗಾಯಿ ರಾಮಣ್ಣ, ಸುಂಕದ ಬ ಸುಂಕದ ಬಂಕಣ್ಣ, ದೋಸೆ ಪಿಟ್ಟವೇ ತಳವಾರ ರಾಮಿವೇ ದೇವ, ಗಾಣದ ಕನ್ನಯ್ಯ, ವೈದ್ಯಕ ಸಂಗಣ್ಣ, ಬಡಿಗ ಬಸಪ್ಪ, ಡೋರ ಕಕ್ಕಯ್ಯ, ಸಮಗಾರ ಹರಳೆ, ಈ ತರದ ಎಲ್ಲ ಧಾರ್ಮಿಕ ಜನರು ಆ ಅನುಭವ ಮಂಟಪಕ್ಕೆ ಬರ್ತಾರೆ. ಆದ್ರೆ ಬಸವಣ್ಣವರು ಎಷ್ಟು ಒಳ್ಳೆ ವ್ಯಕ್ತಿಯಾಗಿದ್ರಂದ್ರೆ, ಒಂದು ಸರಿ ಅವರ ಮನೆಯಲ್ಲಿ ನಿದ್ರೆ ಮಾಡಿಸಿದಾಗ ಅವ್ರಿಗೆ ಒಬ್ಬ ಕಳ್ಳ ಬಂದು ಅವರ ಮನೆಯಲ್ಲಿರುವಂತ ಆಭರಣ ಕಳ್ಳತನ ಮಾಡ್ಕೊಂಡು ಹೋಗುವಂತ ಪ್ರಯತ್ನ ಮಾಡ್ತಿರ್ತಾನೆ. ಆದ್ರೆ ಬಸವಣ್ಣವರು ಆಗ ಎಚ್ಚರಾಗಿ ನೋಡ್ತಾರೆ. ಯಾಕೆ ಏನಾಯ್ತು ಅಂತ ಕೇಳಿದಾಗ ಅವರು ಧರ್ಮಪತ್ನಿಯ ಒಂದು ಕೊಳ್ಳಲ್ಲಿರುವಂತ ಬ ಬಂಗಾರಕ್ಕೆ ಕೈ ಹಾಕಿದಂತ ಕಳ್ಳನ್ನ ಅದನ್ನ ಬಿಟ್ಟು ಬಿಡು, ಆತ ದೇವರೇ ನಮ್ಮನ್ನ ಪರೀಕ್ಷೆ ಮಾಡಲು ಬಂದಾಗ ಅಂತ ಹೇಳಿದಾಗ ಆಗ ಪಶ್ಚಾತ್ತಾಪ ಪಟ್ಟಂತ ಕಳ್ಳನು ಸಹಿತ ಬಸವಣ್ಣವರಿಗೆ ಶರಣು ಹೋಗಿ ಆತನು ಒಬ್ಬ ಒಳ್ಳೆಯ ವ್ಯಕ್ತಿಯಾಗಿ ಬದುಕುವಂತದ್ದು ಆಗತ್ತೆ. ಈ ರೀತಿ ಧರ್ಮ ಕಾರ್ಯಗಳನ್ನು ಮಾಡ್ತಿರುವಂತ ಬಸವಣ್ಣವ್ರಿಗೆ ಒಂದು ವಿಶೇಷ ಘಟನೆ ಆಗತ್ತೆ. ಅದು ನಿಮ್ಗೆ ಈಗಾಗಲೇ ನಾನು ನಮ್ಮ Naa Kanda Bharat YouTube channel ಮೂಲಕ ಕಲ್ಯಾಣಮ್ಮ ಮತ್ತು ಶಿವಶರಣ ಹರಳಯ್ಯವರ ಬಗ್ಗೆ ಒಂದು ವಿಷಯ ಹೇಳಿದ್ದೀನಿ. ಅಲ್ಲಿ ಅವರ ಒಂದು ಅಂತರ್ಜಾತಿ ವಿವಾಹ ಮಾಡೋ ಮಾಡುವ ಮೂಲಕ, ಅನುಭವ ಮಂಟಪದ ಮೂಲಕ ಅಂತರ್ಜಾತಿ ವಿವಾಹನ ಮಾಡ್ತಾರೆ. ಇದರಿಂದ ಕೆಲವು ಕೆಲವು ವ್ಯಕ್ತಿಗಳು ಧರ್ಮ ಬಸವಣ್ಣವರ ಮೇಲೆ ಆ ಕೆಟ್ಟದನ್ನೇ ಮಾಡ್ಬೇಕು ಅಂತ ಪ್ರಯತ್ನ ಮಾಡ್ತಿರುವಂತ ಧರ್ಮದ್ರೋಹಿಗಳು ಆದ ಬಸವಣ್ಣವ್ರ ಬಗ್ಗೆ ಕೆಟ್ಟದಾಗಿ ಹೇಳ್ತಾರೆ. ಆದ್ರೆ ಇದನ್ನ ಮನ ನೊಂದಂತ ಬಸವಣ್ಣವರು ತನ್ನಿಂದ ಈ ರೀತಿ ತೊಂದರೆ ಆಯ್ತಂತಲ್ಲ ಅಂದ್ಕೊಂಡು ಮನ ನೊಂದ್ಕೊಳ್ತಾರೆ. ಅದೇ ಸಮಯದಲ್ಲಿ ಸಮಗಾರ ಹರಳೆ ಮತ್ತು ಮಧು ಮಧು ಮಧುರಸನಿಗೆ ಶಿಕ್ಷೆ ಆಗುತ್ತೆ. ಈ ಸಾಮ್ ಅಂತರ್ಜಾತಿ ವಿವಾಹ ಮಾಡಿದಂತ ಈ ವ್ಯಕ್ತಿಗಳಿಗೆ ಮದುವೆ ಒಂದು ಶಿಕ್ಷೆ ಕೊಡುವಂತದ್ದು ಬಿಜ್ಜಳಿಂದ ಆಗತ್ತೆ. ಇದನ್ನೆಲ್ಲ ನೋಡಿದಂತ ಬಸವಣ್ಣವರು ಇದು ನನಗೆ ಸರಿ ಅನಿಸ್ತಾ ಇಲ್ಲ, ಅದಕ್ಕೆ ನಾನು ಕೂಡಲ ಸಂಗಮನಲ್ಲಿ ಹೋಗಿ ಇರ್ತಿರಂತವ್ರು ಕೂಡಲ ಸಂಗಮಕ್ಕೆ ಹೋಗ್ತಾರೆ. ಆದ್ರೆ ಈ ಶಿವಶರಣರಾದ ಹರಳೆಯ ಮತ್ತು ಆ ಮಧುರಸನ್ನ ಸಾವಿಗೆ ರಾಜನೇ ಕಾರಣ ಅಂತ ತಿಳ್ಕೊಂಡು ಕೆಲವರು ಆ ಸುದ್ದಿ ಎಬ್ಬಿಸ್ತಾರೆ. ಅದೇ ಸಮಯದಲ್ಲಿ ರಾಜ್ಯದ ಆಶಯಕ್ಕಾಗಿ ಕೆಲವರು ಬಿಜ್ಜಳ ಮಹಾರಾಜನ ಕೊಲೆ ಮಾಡ್ತಾರೆ. ಈ ಬಿಜ್ಜಳ ಮಹಾರಾಜನ ಕೊಲೆಯನ್ನ ಶಿವಶರಣರ ತಲೆ ಕಟ್ತಾರೆ. ಆ ಸಮಯದಲ್ಲಿ ಕಲ್ಯಾಣದಲ್ಲಿ ಮಹಾನ್ ಕ್ರಾಂತಿ ಆಗುತ್ತೆ. ಕ್ರಾಂತಿಯಿಂದಾಗಿ ಶಿವಶರಣರೆಲ್ಲ ನಾಡಿನ ಮೂಲೆಯೆಲ್ಲ ಹೋಗ್ತಾರೆ. ಅದರಲ್ಲಿ ಚನ್ನಬಸವಣ್ಣವರ ನೇತೃತ್ವದಲ್ಲಿ ಶಿವಶರಣರು ಮಡಿವಾಳ ಮಾಚಿದೇವರ ನೇತೃತ್ವ ಮತ್ತು ಚನ್ನಬಸವಣ್ಣವರ ನೇತೃತ್ವದಲ್ಲಿ ಉಳವಿಗೆ ಹೋಗ್ತಾರೆ. ಆದ್ರೆ ಶಿವಶರಣರೆಲ್ಲ ಕೊನೆ ಅಲ್ಲಲ್ಲೇ ತಮ್ಮ ಪ್ರಾಣಾರ್ಪಣೆ ಮಾಡ್ತಾರೆ. ಕೊನೆಗೆ ಉಳವಿಗೆ ಚನ್ನಬಸವಣ್ಣವ್ರು ಹೋಗಿ ತಮ್ಮ ಅವರು ತಮ್ಮ ಈ ವಚನ ಸಾಹಿತ್ಯಗಳನ್ನ ತಗೊಂಡೋಗಿ ಜಗತ್ತಿನಾದ್ಯಂತ ಹೋಗುವಂಗೆ ಮಾಡ್ತಾರೆ. ಈ ರೀತಿ ಇದನ್ನೆಲ್ಲ ನೋಡಿದಂತ ಬಸವಣ್ಣವರು ಒಂದು ದಿನ ಎಲ್ಲ ದುರ್ಘಟನೆಗಳು ಮತ್ತು ಶಿವಶರಣರ ತೊಂದರೆ ನೋಡಿದಂತ ಬಸವಣ್ಣವರು ಮನನೊಂದು ತಾವು ಕೂಡಲ ಸಂಗಮದಲ್ಲಿ, ಇವತ್ತಿನ ಮಲಪ್ರಭಾ ನದಿ ಮತ್ತು ಕೃಷ್ಣಾ ನದಿಯ ಸಂಗಮ ಏನಿದೆ ಅಲ್ಲಿ ಕೂಡಲ ಸಂಗಮದಲ್ಲಿರುವಂತಹ ಸ್ಥಳದಲ್ಲಿ ಅವರು ತಮ್ಮ ದೇಹ ತ್ಯಾಗ ಮಾಡ್ತಾರೆ. ಕೂಡಲ ಸಂಗಮನಲ್ಲಿ ಐಕ್ಯವಾಗ್ತಾರೆ. ಕೂಡಲ ಸಂಗಮದಲ್ಲಿ ಬಸವಣ್ಣವರು ಐಕ್ಯ ಆಗುವ ಸಮಯದಲ್ಲಿ ಅವರ ಇಸ್ವಿ ಯಾವ ಇರುತ್ತೆ, ಹನ್ನೊಂದು ನೂರ ಅರವತ್ತೇಳನೇ ಇಸ್ವಿ. ಅಂದ್ರೆ ಬಸವಣ್ಣವರು ಹುಟ್ಟಿದ್ದು ಇದ್ದು ಹನ್ನೊಂದು ನೂರ ಮೂವತ್ತೊಂದು ಆದ್ರೆ ಅವರು ದೇಹತ್ಯಾಗ ಮಾಡಿದ್ದು ಹನ್ನೊಂದು ನೂರ ಅರವತ್ತೇಳು. ಅಂದ್ರೆ ಕೇವಲ ಮೂವತ್ತಾರು ವರ್ಷಗಳಲ್ಲಿ ಸಾಕಷ್ಟು ಒಂದು ಸಾಧನೆ ಮಾಡಿ ಜಗತ್ತಿಗೆ ಜ್ಞಾನ ದೀಪವನ್ನು ನೀಡಿದಂತ ಬಸ್ ಜಗಜ್ಯೋತಿ ಬಸವಣ್ಣವರು ಇವತ್ತು ವಿಶ್ವಗುರು ಮತ್ತು ಜಗಜ್ಯೋತಿ ಬಸವಣ್ಣವರು ಅಂತ ಹೇಳ್ತಾರೆ. ಕೇವಲ ಬಸವಣ್ಣ ಅಷ್ಟಲ್ಲ, ಬಸವೇಶ್ವರ, ಬಸವಣ್ಣ ಹೀಗೆ ಸಾಕಷ್ಟುಗಳನ್ನು ಹೇಳ್ತಾರೆ. ಅನ್ನ ಬಸವಣ್ಣ ಅಂತ ಹೀಗೆ ಸಾಕಷ್ಟು ಹೆಸರುಗಳನ್ನು ಹೇಳ್ತಾರೆ. ಇಂಥ ಮಹಾಶಿವಶರಣರಾದಂಥ ಬಸವಣ್ಣವರ ಬಗ್ಗೆ ನನಗೆ ತಿಳಿದಿರುವಂತಷ್ಟು ಸ್ವಲ್ಪ ಸಂಕ್ಷಿಪ್ತ ಮಾಹಿತಿಯನ್ನ ನಿಮ್ಗೆ ಹೇಳಿದ್ದೇನೆ. ಇದೆಲ್ಲ ನಿಮ್ಗೆ ಇಷ್ಟ ಆಗಿದ್ರೆ Naa Kanda Bharat ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಸ್ನೇಹಿತರಿಗೂ ಈ ವಿಡಿಯೋನ ಶೇರ್ ಮಾಡೋದನ್ನ ಮರಿಬೇಡಿ ಅಂತ ತಮ್ಮಲ್ಲಿ ವಿನಂತಿಸ್ಕೊಳ್ತೀನಿ. ಧನ್ಯವಾದಗಳು.